ಎಲ್ಲರಿಗೂ ನಮಸ್ಕಾರ. ಶ್ರೀ ಮಹಾಮುನಿ ಚೌಡೇಶ್ವರಿ ಶಕ್ತಿಪೀಠದ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಚಾರ ಬಂದು ಧನ ಮತ್ತು ಜನಾಕರ್ಷಣೆ. ಎಷ್ಟೋ ಜನ ನಮ್ಮನ್ನು ಕೇಳ್ತಾರೆ, ಗುರುಗಳೇ ಒಂದು ನಮ್ಮೊಂದು ಚಿಕ್ಕದಾಗಿ ಒಂದು ಅಂಗಡಿ ಇದೆ, ಏನೇ ಮಾಡಿದ್ರು ವ್ಯಾಪಾರ ಆಗ್ತಾ ಇಲ್ಲ, ನಮ್ದೊಂದು ಶಾಪ್ ಇದೆ, ಬಿಸ್ನೆಸ್ ಇದೆ, ಏನೇ ಮಾಡಿದ್ರು ಜನ ಬರ್ತಾ ಇಲ್ಲ, ಧನ ಆಗ್ತಾ ಇಲ್ಲ, ಆಗ್ತಂತ ಬಂಡವಾಳ ಸಮೇತ ಲಾಸ್ ಆಗ್ತಾ ಇದೆ ಅಂತ ಎಷ್ಟೋ ಜನ ಕೇಳ್ತಾ ಇದ್ರಿ. ಅಂಥವ್ರಿಗೋಸ್ಕರ ಇವತ್ತು ಒಂದು ಜನಾಕರ್ಷಣೆ ಧನಾಕರ್ಷಣೆಗೆ ಸಂಬಂಧಪಟ್ಟಂತೆ ಚಿಕ್ಕ ವನಸ್ಪತಿಗಳು, ಯಾಕಂದ್ರೆ ಇವತ್ತು ನಮ್ಮ ಗ್ರೂಪಲ್ಲಿ ಏನಿದ್ರೆ ಎಲ್ಲ ಸಾಧಕರೇ ಇದ್ದೀರಾ, ಇದು ಸಾಧಕರಿಗೆ ಮಾತ್ರ ಕೆಲಸ ಮಾಡೋದು, ಜನಸಾಮಾನ್ಯರು ಇದನ್ನ ಮಾಡ್ಕೊಳಕ್ಕಾಗಲ್ಲ. ಅಂಥವ್ರು ಏನು ಮಾಡುವುದು, ಈ ವಿಡಿಯೋ ಮೂಲಕ ತಮ್ಗೆ ತಿಳಿದಂಥ ಗುರುಗಳ ಮುಖೇನ ಒಂದು ಜನಾಕರ್ಷಣೆ ಧನಾಕರ್ಷಣೆಗೆ ಸಂಬಂಧಪಟ್ಟಂತ ಯಂತ್ರಗಳಾಗ್ಬೋದು, ವನಸ್ಪತಿಗಳನ್ನಾಗ್ಬೋದು ನೀವು ಮಾಡ್ಬೋದು. ಮೊದಲಿಗೆ ವನಸ್ಪತಿ ಅಂತ ಬಂದಾಗ ಒಂದು ಜನ ಧನ ಆಕರ್ಷಣೆ ಆಗ್ಬೇಕು ಅಂದ್ರೆ ಮುಖ್ಯವಾದಂಥ ವನಸ್ಪತಿಗಳು ಯಾವ್ದು ಬೇಕು? ಮೊದಲಿಗೆ ಒಂದು ಜನ ಧನ ಅಂತ ಬಂದಾಗ ನಮಗೆ ಗೋಮತಿ ಚಕ್ರ ಬೇಕಾಗುತ್ತೆ. ಈ ಗೋಮತಿ ಚಕ್ರಗಳು, ಗೋರೋಜನ, ಗೋರೋಜನ ಇದು ಈ ರೀತಿ ಪೂರ್ಣವಾಗಿ ಉಂಡೆ ಇರುತ್ತೆ. ಇದು ಲಕ್ಷ್ಮೀ ಭಂಡಾರ ಅಂತ ಕರಿತೀವಿ. ಒಂದು ಜನ ಧನ ಆಕರ್ಷಣೆ ಆಗ್ಬೇಕು ಅಂದಾಗ ನಾವು ಒರಿಜಿನಲ್ ಅಂತ ವಸ್ತುಗಳನ್ನೇ ಬಳಸಬೇಕು. ಯಾವ ವಸ್ತುಗಳನ್ನ ಬಳಸಿದ್ರೆ ನಮಗೆ ಇದು ಪ್ರಯೋಗ ಸಕ್ಸಸ್ ಆಗುತ್ತೆ, ನಾವು ಅಂತ ಅನ್ಕೊಂಡಿರುವಂತ ಕೆಲಸ ಪ್ರಗತಿ ಬರುತ್ತೆ ತಿಳ್ಕೊಂಡು ಮಾಡಬೇಕು. ಇವಾಗ ಏನ್ ನೀವು ನೋಡ್ತಾ ಇದ್ದೀರಲ್ಲ, ಇಷ್ಟೂ ವನಸ್ಪತಿಗಳನ್ನ ಮತ್ತೊಮ್ಮೆ ನೋಡಿ ಏನೇನು ವನಸ್ಪತಿ ಅಂತ. ಮೊದಲಿಗೆ ಜನಾಕರ್ಷಣೆಗೆ ಬೇಕಾದ ವನಸ್ ಈ ಮೂರು ವನಸ್ಪತಿ ಬೇಕೇ ಬೇಕು. ಮಯೂರ ಶಿಖಿ, ತಾಮ್ರ ಶಿಖಿ, ಗರುಡ ಶಿಖಿ. ಜನ ವಶೀಕರಣಕ್ಕೆ ಈ ಮೂರು ವನಸ್ಪತಿಗಳು ಬೇಕೇ. ತದನಂತರ ಎಡಮುರಿ, ಬಲಮುರಿ, ನಾಗಭೂತಾಳೆ, ಭುಜಪತ್ರೆ, ಕರಿಭೂತಾಳೆ ಆಗಿರ್ಬೋದು, ಕೆಂಪು ಗುಲಗಂಜಿ. ಇದೇ ರೀತಿ ಹಸಿರು ಗುಲಗಂಜಿ ಸಿಗುತ್ತೆ, ಇವಾಗ ಸದ್ಯಕ್ಕೆ ನಮ್ಮ ಹತ್ರ ಇಲ್ಲ. ಕೆಂಪು ಗುಲಗಂಜಿ, ರಕ್ತ ಭೂತಾಳೆ, ಬಿಳಿ ಭೂತಾಳೆ ಮತ್ತು ಜಟಾಮಾಂಸಿ. ಇಷ್ಟು ವಸ್ತುಗಳ ಜೊತೆ ಜಿಂಕೆ ಕಸ್ತೂರಿ. ಇದನ್ನ ಪುಡಿ ಮಾಡಿದಾಗ ಈ ರೀತಿ ಬರುತ್ತೆ. ಇಷ್ಟು ವಸ್ತುಗಳ ಜೊತೆಗೆ ಇದು ನಾವು ರೆಡಿ ಮಾಡಿ ನಮ್ಮ ಕ್ಷೇತ್ರದ ವತಿಯಿಂದ ಮಾಡಿರುವಂತ ನೂರ ಎಂಟು ಮನೆ ಮೂಲಿಕೆಗಳ ಮಿಶ್ರಣ. ಯಾಕಂದ್ರೆ ಇವಾಗ ನಾವು ಮಾಡ್ತಾ ಇರುವಂತದ್ದು ಒಂದು ಬ್ಯೂಟಿ ಪಾರ್ಲರ್ಗೋಸ್ಕರ, ಆದ್ರಿಂದ ಒಂದು ಧನಾಕರ್ಷಣೆ ಯಂತ್ರವನ್ನು ಮಾಡಿದ್ವಿ. ಜನ ಪ್ಲಸ್ ಧನ.
ಇದು ಶ್ರೀ ಮಹಾಕುಬೇರ ಯಂತ್ರ ಅಂತ. ಈ ಯಂತ್ರದ ಸಹಾಯದಿಂದ ಅಂಗಡಿ ವ್ಯಾಪಾರ ಆಗಿರ್ಬೋದು, ಅಭಿವೃದ್ಧಿ ಆಗಿರ್ಬೋದು, ತನಗೆ ತಾನೇ ಆಗುತ್ತೆ. ಪ್ಲಸ್ ಬರುವಂತ ಜನಗಳಿಗೆ ಅಟ್ರಾಕ್ಟ್ ಮಾಡುತ್ತೆ. ಈ ಯಂತ್ರ ಏನ್ ನೋಡ್ತಾ ಇದ್ರಲ್ಲ, ಇದು ಕುಬೇರ ಮಹಾಯಂತ್ರ. ಇದಕ್ಕೆ ಪ್ರಾಣ ಪ್ರತಿಷ್ಠಾಪನೆಗೆ ಸಂಬಂಧಪಟ್ಟಂತ ಇಷ್ಟು ವನಸ್ಪತಿಗಳನ್ನ ಹಿಂದೆ ಪ್ಯಾಕ್ ಮಾಡಿ ಪ್ರಾಣ ಪ್ರತಿಷ್ಠೆ ಆಗಿರುವಂತ ಯಂತ್ರ ಇದು. ಇದ್ರ ಜೊತೆ ನೀವು ಏನ್ ಮಾಡ್ತೀರಲ್ವಾ, ದನ ಜನಾಕರ್ಷಣೆ ಅಂತ ಬಂದಾಗ ಎಷ್ಟೋ ಕಡೆ ಹೋಗಿರ್ತೀರಾ, ತಿಳ್ಕೊಂಡಿರ್ತೀರಾ, ಏನೇ ಮಾಡೋ ಸಕ್ಸಸ್ ಆಗ್ತಾ ಇರಲ್ಲ. ಏನೇ ಮಾಡಕ್ ಮುಂಚೆ ಸರಿಯಾದ ಗುರುಗಳ ಮಾರ್ಗದರ್ಶನ ಅಗತ್ಯ. ಅವರ ಮಾರ್ಗದರ್ಶನದಲ್ಲಿ ನೀವು ಅನ್ಕೊಂಡಿರುವಂತ ಕೆಲಸ ಮಾಡಬೇಕು ಅಂದಾಗ ಕೇಳಿ, ಸರಿಯಾದಂಥ ಗುರುಗಳನ್ನ ಕೇಳಿ, ಗುರುಗಳೇ ನಾವು ಈ ತರ ಮಾಡ್ತಾ ಇದೀವಿ, ಅದು ಮಾಡಿದ್ರೆ ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ? ಯಾಕೆಂದ್ರೆ ಇದು ಎಲ್ಲಾ ವನಸ್ಪತಿ ಹಾಕುವಂಥದ್ದಲ್ಲ, ಯಾವ ವನಸ್ಪತಿ ಹಾಕಿದ್ರೆ ಏನ್ ಕೆಲಸ ಮಾಡುತ್ತೆ ಅನ್ನೋದು ನೀವು ತಿಳ್ಕೊಂಡಿರ್ಬೇಕು. ಹಂಗಿದ್ದಾಗ ಮಾತ್ರ ಅದು ಕೆಲಸ ಮಾಡಕ್ ಸ್ಟಾರ್ಟ್ ಆಗುತ್ತೆ. ಯಾಕೆಂದ್ರೆ ಪ್ರತಿಯೊಂದು ವನಸ್ಪತಿಗೂ ತನ್ನದೇ ಆದ ಗುಣ ಇರುತ್ತೆ. ವನಸ್ಪತಿನ ಯಾವ ರೀತಿ ತರಬೇಕು, ಯಾವ ರೀತಿ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು. ಬರೀ ವಸ್ತುಗಳನ್ನ ಹಾಕಿದ್ರೆ ಪ್ರಾಣ ಪ್ರತಿಷ್ಠೆ ಆಗಲ್ಲ. ಆ ವಸ್ತುಗಳ ಜೊತೆ ನಿಮ್ಮಲ್ಲಿರೋ ಮಂತ್ರ ಮನನ, ಮಂತ್ರಗಳ ಮುಖೇನ ಇವಕ್ಕೆಲ್ಲ ಜೀವ ತುಂಬಬೇಕು. ಆಗ ಮಾತ್ರ ನೀವು ಅನ್ಕೊಂಡಿರೋ ಕೆಲಸ, ಇವಾಗ ಏನ್ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಜನಾಕರ್ಷಣೆ ಧನಾಕರ್ಷಣೆ ಅಂತ, ಅದು ಸಕ್ಸಸ್ ಆಗುತ್ತೆ. ಅದಾಗಬೇಕು ಅಂದಾಗ ಏನ್ ಮಾಡ್ಬೇಕು, ಫಸ್ಟು ನಾವು ನೀಟಾಗಿರ್ಬೇಕು, ನಮ್ಮಲ್ಲಿ ಮಂತ್ರಸಿದ್ಧಿ ಆಗಿರ್ಬೇಕು. ಜನಸಾಮಾನ್ಯರು ಮಾಡ್ಕೊಳಕ್ಕಾಗಲ್ಲ ಅಂಥವ್ರು ಏನ್ ಮಾಡ್ಬೇಕು, ನಿಮ್ಗೆ ತಿಳಿದಂಥ ಗುರುಗಳ ಮುಖೇನ ಸರಿಯಾದ ಕ್ರಮದಲ್ಲಿ ಇದನ್ನ ಮಾಡಿಸಿ. ಸಾಧಕರು ಏನಿದ್ದೀರಲ್ಲ, ಈ ವನಸ್ಪತಿ ಎಲ್ಲ ನೋಡಿಸ್ತಾ ಇದೀವಿ, ಆದ ಸಾಧ್ಯವಾದಷ್ಟು ಒರಿಜಿನಲ್ ವನಸ್ಪತಿಗಳನ್ನೇ ಬಳಸ್ರಿ, ಲೋಕಲ್ ವನಸ್ಪತಿಗಳು ಬೇಡ. ಯಾಕಂದ್ರೆ ಇವೆಲ್ಲ ಪ್ರತಿಯೊಂದು ಸಿಗುವಂತ ವನಸ್ಪತಿಗಳೇ. ಸಿಗಲ್ಲ ಅಂತ ಪಕ್ಷದಲ್ಲಿ ನಮ್ಮನ್ನು ಕೇಳಿ, ನಾವು ತರಿಸ್ಕೊಡಕ್ಕೆ ವ್ಯವಸ್ಥೆ ಮಾಡ್ತೀವಿ. ಸರಿ ಅಲ್ವಾ? ಇವತ್ತಿನ ವಿಚಾರ ಇಷ್ಟು ಹೇಳ್ತಾ ಇದೀವಿ. ಎಲ್ರಿಗೂ ನಮಸ್ಕಾರ, ಶುಭವಾಗಲಿ.